ಸ್ವಾಮೀಜಿಗಳೇ ಹಾಗೂ ರಮೇಶ್ ಅವರೇ ಹಾಗೂ ಇಲ್ಲಿರುವಂತಹ ಎಲ್ಲ ಸಮಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಮತ್ತು ಸದಸ್ಯರೇ, ನನ್ನ ಆತ್ಮೀಯ ಮುದ್ದು ಮಕ್ಕಳೇ, ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಯಾತಕ್ಕಾಗಿ ಈ ಒಂದು C M C R C ಸಮುದಾಯ ಆಧಾರಿತ ಮಕ್ಕಳ ಸಂಪನ್ಮೂಲ ಕೇಂದ್ರಗಳನ್ನ ಪ್ರತಿಯೊಂದು ಸ್ಲಮ್ಗಳಲ್ಲಿ ನಾವು ರಚನೆ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀವಿ. ಇದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಾವು ಚಾಲು ಮಾಡಿದ್ದು. ಈಗಾಗಲೇ ಹದಿನೈದು ಏರಿಯಾಗಳಲ್ಲಿ ನಾವು ಸಮಿತಿಗಳನ್ನು ರಚನೆ ಮಾಡಿದ್ದೀವಿ. ಹುಬ್ಳಿಯಲ್ಲಿ ಐದು ರಚನೆ ಇದೆ, ಧಾರವಾಡದಲ್ಲಿ ಐದು ಸಮಿತಿಗಳಿದ್ದಾವೆ, ಅಣ್ಣಾವರಲ್ಲಿ ಐದು ಸಮಿತಿ ಇದೆ. ನಮ್ಮ ಯೋಜನೆ ಇಪ್ಪತ್ತ ಆರು ತನಕ ನಡಿಬಹುದು. ಮುಂದೆ ದೇವರ ದಯದಿಂದ ಏನಾದರೂ ಆದರೆ ಇನ್ನ ಎರಡು ವರ್ಷ ನಾನು ಪ್ರಯತ್ನ ಮಾಡಿ ದಾನಿಗಳ ಹತ್ರ ಕೇಳಿಕೊಂಡು ಮುಂದೆ ನಡ್ಸ್ಕೊಂಡು ಹೋಗ್ಬೋದು. ಆದ್ರೆ ಅಲ್ಲಿಗೆ ನಾವು ಇಲ್ಲಿ ತನಕ ಮಾಡಿದ್ದ ಎಲ್ಲ ಕೆಲಸ ಕಾರ್ಯಗಳು ಒಳೆಯಲ್ಲಿ ಹುಣಸೆ ತೊಳೆದ ಹಾಗೆ ಆಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ನಾವು ಈ ಒಂದು ಸಮಿತಿಗಳನ್ನ ರಚನೆ ಮಾಡಿರೋದು. ಸಮಿತಿಯ ಮುಖ್ಯ ಗುರಿ ಉದ್ದೇಶಗಳೇನಂತಂದ್ರೆ, ನಾವು ಈಗ ಹಾಕಿರುವ ಈ ಒಂದು ಬೀಜ ಗಿಡವಾಗಿ ಬರ್ ಬೆಳೆದಿದೆ, ಅದು ಹೆಮ್ಮರವಾಗಿ ಬೆಳೆದು ಅನೇಕ ಮಕ್ಕಳಿಗೆ ಅವರ ರಕ್ಷಣೆ ಆಗಿರ್ಬೋದು, ಪೋಷಣೆ ಆಗಿರ್ಬೋದು, ಅವರ ಹಕ್ಕಾಗಿರ್ಬೋದು, ಯಾವುದು ಉಲ್ಲಂಘನೆ ಆಗದೆ ನೋಡಿಕೊಳ್ಳುವ ಮುಖ್ಯ ಗುರಿ ಉದ್ದೇಶ. ಅದೇ ಒಂದು ಆ, ಮೂಲಭೂತ ಅರ್ಥವನ್ನು ಇಟ್ಕೊಂಡು ಕೇಂದ್ರ ಬಿಂದುವಾಗಿ ನಮ್ಮ ಮಕ್ಕಳಿಗೋಸ್ಕರ C M C R C ಅನ್ನುವ ಉದ್ದೇಶದಲ್ಲಿ ನಾವು ಈ ಒಂದು ಯೋಜನೆಯನ್ನು ನಡೆಸ್ತಿರೋದು. ನಮ್ಮ ಈ ಒಂದು ಕೇಂದ್ರ ಬಿಂದು ಮಕ್ಕಳು, ಮಕ್ಕಳಿಗೆ ಬೆಂಬಲವಾಗಿ ಎಲ್ಲ ಸಮಿತಿಗಳು ರಚನೆ ಮಾಡಿರೋದು. ನಾವಿಲ್ಲ ಅಂದ್ರೂ ಕೂಡ ನಾಳೆ ಕಾಲಕ್ಕೆ ಸಮಿತಿಯವರು ನಮ್ಮ ಮುದ್ದು ಮಕ್ಕಳಿಗೆ ಎಲ್ಲೂ ಉಲ್ಲಂಘನೆ ಆಗದೆ ಎಲ್ಲರೂ ನೋಡ್ಕೊಳ್ಬೇಕು, ಅವರ ಒಂದು ಹಕ್ಕುಗಳಿಗೆ ಯಾವುದೇ ಧಕ್ಕೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಈ ಒಂದು ಸಮಿತಿಯನ್ನ ರಚನೆ ಮಾಡಿದ್ದೀವಿ. ಎಲ್ಲಾ ಕಡೆ ಚೆನ್ನಾಗಿ ನಡೀತಾ ಇದೆ, ನನಗೆ ತುಂಬಾ ಸಂತೋಷ. ಮುಂದಿನ ದಿನಗಳು ಕೂಡ ನಡಿಬೇಕು. ನನಗೆ ಎಷ್ಟೋ ಸಾರಿ ಕೇಳ್ತಾರೆ, ಸಮಿತಿ ತಾ ಮಾಡಿದ್ದೀವಿ, ಸಮಿತಿಯಿಂದ ಏನ್ ಲಾಭ? ಸಮಿತಿಯ ಒಂದು ಜವಾಬ್ದಾರಿ ಏನಂದ್ರೆ, ಇಂಥ ಮುದ್ದು ಮಕ್ಕಳಿಗೆ ಜ್ಞಾನ, ಬುದ್ಧಿ, ವಿವೇಕ ಕೊಡೋದಲ್ಲದೆ ಅವರ ಹಕ್ಕುಗಳನ್ನ ನಾವು ಎತ್ತಿ ಹಿಡಿಯೋದು, ಮತ್ತೆ ಅವರ ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರ ನೀಡೋ ತರ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆಗಳಾಗಿರ್ಬೋದು, ಮಕ್ಕಳ ಕಲ್ಯಾಣ ಸಮಿತಿ ಆಗಿರ್ಬೋದು, ಮತ್ತು ನಮ್ಮ ಆ, ಶಿಶುಬಾಲ ಕೇಂದ್ರಗಳಾಗಿರ್ಬೋದು, ಹೀಗೆ ಅನೇಕ ಆ, ಸಂಸ್ಥೆಗಳ ಮುಖಾಂತರ ನಾವು ಇವರಿಗೆ ಸಹಾಯ ಮಾಡೋದು, ಅಂಗನವಾಡಿಯಿಂದ ಆಗಿರ್ಬೋದು, ನಮ್ಮ ಆಶಾ ವರ್ಕರ್ಸ್ ಇಂದ ಆಗಿರ್ಬೋದು, ಹೀಗೆ ಅನೇಕ ಸಂಸ್ಥೆಗಳ ಸ- ಸಂಸ್ಥೆಗಳಿಂದ ಸಹಾಯ ಮಾಡುವ ಮೂಲಭೂತ ಹಕ್ಕುಗಳನ್ನು ಹೊಂದಿರ್ತಾರೆ. ಅದೇ ಒಂದು ಉದ್ದೇಶದಲ್ಲಿ ನಾವು ಇವತ್ತು ಎಲ್ಲ ಒಂದು ಐದು ಏರಿಯಾಗಳಿಂದ, ನಮ್ಮ ಗಟ್ಟಿಕೆರೆ ಆಗಿರ್ಬೋದು, ಏಕಾರ್ ನಗರ ಆಗಿರ್ಬೋದು, ಗೋಪನಕೊಪ್ಪ ಆಗಿರ್ಬೋದು, ಬೆಂಗೇರಿ ಆಗಿರ್ಬೋದು, ಮತ್ತೆ ಇನ್ನೊಂದು ಆ, ಆನಂದ್ ನಗರ ಆಗಿರ್ಬೋದು, ಹೀಗೆ ಐದು ಏರಿಯಾಗಳಿಂದ ನಾವೆಲ್ಲನೂ ಕರೆಸಿರುವ ಮುಖ್ಯ ಉದ್ದೇಶ ನಮ್ಮ.